ಎಲ್ರಿಗೂ ನಮಸ್ಕಾರ ಕರ್ನಾಟಕದಲ್ಲಿ ಕನ್ನಡ ಶಾಲೆಗಳು ಮುಚ್ತಾ ಇದ್ದಾವೆ ಯಾಕೆ ಅಂತ ಹೇಳಿದ್ರೆ ಎಷ್ಟೋ ಕನ್ನಡ ಸ್ಕೂಲಲ್ಲಿ ಟೀಚರ್ಸ್ ಇಲ್ಲ ಇಷ್ಟೊಂದು ವೇಕೆನ್ಸಿ ಇದೆ ಫಿಲ್ ಮಾಡ್ತಾ ಇಲ್ಲ ಆದರೆ ಕನ್ನಡ ಶಾಲೆಗಳು ಮುಚ್ತಾ ಇರೋದು ಇದೊಂಥರ ದುರಂತನ ಅಂತಲೇ ಹೇಳ್ಬೋದು ನಾವು ಈ ಒಂದು ವಿರುದ್ಧ ಇದ್ರ ವಿರುದ್ಧ ಸರ್ಕಾರಕ್ಕೆ ನಾವು ಸರ್ಕಾರದಲ್ಲಿ ಇರೋ ವೇಕೆನ್ಸಿ ಎಲ್ಲ ಫಿಲ್ ಮಾಡಬೇಕು ಅಂತೇಳಿ ಫೆಬ್ರವರಿ ಹತ್ತನೇ ತಾರೀಕು ನಾವು ಒಂದು ಪ್ರತಿಭಟನೆ ಮಾಡ್ತಾಯಿದ್ದೀವಿ ಫ್ರೀಡಮ್ ಪಾರ್ಕಲ್ಲಿ ಬೆಳಗ್ಗೆ ಒಂಬತ್ತು ಗಂಟೆಗೆ ಸ್ಟಾರ್ಟ್ ಆಗುತ್ತೆ ಈ ಸರ್ಕಾರದಲ್ಲಿರೋ ವೇಕೆನ್ಸಿ ಟೀಚರ್ಸ್ ವೇಕೆನ್ಸಿ ಏನಿದೆ ಅದ್ರ ಜೊತೆ ಎಲ್ಲ ಅಂದರೆ ಒಂದು ಟ್ವೆಂಟಿ ಟ್ವೆಂಟಿ ಟೂ ಅಲ್ಲಿ ಒಂದು ಏನು ವೇಕೆನ್ಸಿ ಇದು ಫಿಲ್ ಮಾಡಿದ್ರು ಅದ್ರದ್ದು ಹೆಚ್ಚುವರಿ ಪಟ್ಟಿ ಬಿಡಬೇಕು ಶಿಕ್ಷಕರದ್ರು ಆ ಪಟ್ಟಿ ಬಿಡೋದ್ರ ಜೊತೆಯಲ್ಲಿ ಈ ಒಂದು ಇದು ಬಿ ಕಾಮವ್ರಿಗೆ ಟಿ ಇ ಟಿ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ ಅವರಿಗೆ ಮತ್ತೆ ಸಿ ಇ ಟಿ ಅವಕಾಶ ಮಾಡೋದಕ್ಕೆ ಇದು ಬರೆಯೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅದನ್ನೂ ಬೇಕು ಅಂತೇಳಿ ನಾವು ಆ ಒಂದು ಡಿಮ್ಯಾಂಡ್ ಇಟ್ಟಿದ್ದೀವಿ ಸರ್ಕಾರಕ್ಕೆ ಅದ್ರ ವಿರುದ್ಧ ಅದು ಬೇಕು ಅಂತ ಹತ್ತನಾರನ ಹತ್ತನೇ ಹತ್ತನೇ ತಾರೀಕು ಪ್ರತಿಭಟನೆ ಮಾಡ್ತಿದ್ವಿ ಮತ್ತು ಎಲ್ಲ ಟೀಚರ್ಸ್ಗೆ ಒಂದು ಮೂರು ವರ್ಷ ಏಜ್ ರಿಲ್ಯಾಕ್ಸೇಷನ್ ಕೊಟ್ಟರೆ ತುಂಬ ಅನುಕೂಲ ಆಗುತ್ತೆ ಎಚ್ ಕೆ ಭಾಗದಲ್ಲಿ ಜಿ ಪಿ ಸ್ಟಾರು ಅವರಿಗೆ ಒಂದು ಹೆಚ್ಚುವರಿ ಇನ್ನೊಂದೊಂದಷ್ಟು ವೇಕೆನ್ಸಿನ ಆ್ಯಡ್ ಮಾಡಿ ಅವರಿಗೆ ಎಕ್ಸಾಮ್ಸ್ ಮಾಡಬೇಕಂತ ಕೇಳ್ತಾಯಿದ್ವಿ ಈಗ ಕರೆದಿರೋ ಒಂದು ಪೋಸ್ಟ್ ತುಂಬ ಕಡಿಮೆ ಇದೆ ಅದು ಆಗಬೇಕು ಮತ್ತು ವಿಶೇಷವಾಗಿ ಈ ಒಂದು ಸಂಗೀತ ಟೀಚರ್ಸ್ ಇರ್ಬೋದು ಮತ್ತು ಸಾಹಿತಿಗಳದು ಮತ್ತು ದೈಹಿಕ ಪ್ರಾಥಮಿಕ ಮತ್ತು ಪ್ರೌಢಶಿ ಶಾಲೆಯಲ್ಲಿ ಮಕ್ಕಳು ದೈಹಿಕ ಶಿಕ್ಷಕರದ್ದು ತುಂಬ ಕೊರತೆ ಇದೆ ಯಾವ ಸ್ಕೂಲ್ಸಲ್ಲೂ ದೈಹಿಕ ಶಿಕ್ಷಕರದ್ದು ತುಂಬ ಅಂದರೆ ಅದರಲ್ಲೂ ನಮ್ಮ ಕನ್ನಡ ಸ್ಕೂಲ್ಸಲ್ಲಿ ಯಾವುದರಲ್ಲೂ ಇಲ್ಲವೇ ಇಲ್ಲ ಅದರಿಂದ ದೈಹಿಕ ಶಿಕ್ಷಕರೂ ವೇಕೆನ್ಸಿನ ಫಿಲ್ ಮಾಡೋದ್ರ ಜೊತೆ ಮಾಡಿದ್ರೆ ತುಂಬ ಅನುಕೂಲ ಆಗುತ್ತೆ ಎಷ್ಟೋ ಲಕ್ಷಾಂತರ ವಿದ್ಯಾರ್ಥಿಗಳು ಇಲ್ಲಿ ಕಾಂಪಿಟೇಟಿವ್ ಎಕ್ಸಾಮ್ಸ್ ಓದ್ತಾ ಇದ್ದಾರೆ ಈ ಒಂದು ಎಕ್ಸಾಮ್ಸ್ ವೇಕೆನ್ಸಿ ಕಾಲ್ ಮಾಡ್ತಾರೆ ಕಾಲ್ ಮಾಡ್ತಾರೆ ಅಂತೇಳಿ ಮಾಡ್ತಾ ಇಲ್ಲ ಆಲ್ಮೋಸ್ಟ್ ಎರಡು ವರ್ಷ ಆಗಿದೆ ಎರಡು ವರ್ಷ ಹಿಂದೆ ಯಾವ ನೋಟಿಫಿಕೇಷನೂ ಆಗಿಲ್ಲ ಬರೀ ಅದು ರೀಸನ್ ಇದು ರೀಸನ್ ಬರ್ತಾ ಬರ್ತಾಯಿದ್ದೀರ ದಯವಿಟ್ಟು ಈ ಒಂದು ಇಂಟರ್ನಲ್ ರಿಸರ್ವೇಷನ್ ಆಗಿದ ಕೂಡಲೇ ಎಲ್ಲ ವೇಕೆನ್ಸಿನೂ ಫಿಲ್ ಮಾಡಬೇಕು ಅನ್ನೋದಕ್ಕೆ ನಾವು ಫೆಬ್ರವರಿ ಹತ್ತನೇ ತಾರೀಕು ಪ್ರತಿಭಟನೆ ಮಾಡ್ತಾ ಇದ್ವಿ ಅಲ್ಲಿ ಊಟದ ವ್ಯವಸ್ಥೆ ಇರುತ್ತೆ ಎಲ್ಲ ವ್ಯವಸ್ಥೆನೂ ಇರುತ್ತೆ ದಯವಿಟ್ಟು ಎಲ್ಲ ವಿದ್ಯಾರ್ಥಿಗಳು ಇರೆಸ್ಪೆಕ್ಟಿವ್ ಆಫ್ ಟೀಚರ್ಸ್ ಅನ್ನೋದಕ್ಕೆ ಅಂತಲ್ಲ ಎಲ್ಲ ಸ್ಟೂಡೆಂಟ್ಸು ಬಂದೋದಕ್ಕೆ ಸಪೋರ್ಟ್ ಮಾಡಿ ಈ ಒಂದು ಪ್ರತಿಭಟನೆನ ಯಶಸ್ವಿ ಮಾಡಿ ಅಂತ ಕೇಳ್ಕೊತಿದೀನಿ ಮತ್ತು ಸರ್ಕಾರನೂ ದಯವಿಟ್ಟು ಈ ಒಂದು ನಾವು ಮಾಡ್ತಾಯಿರೋ ನಾವು ಕೇಳ್ತಾ ಇರೋ ಒಂದು ಒಂದು ಡಿಮ್ಯಾಂಡ್ಸು ಅದು ನ್ಯಾಯಯುತವಾಗಿದೆ ದಯವಿಟ್ಟು ಆದಷ್ಟು ಬೇಗ ಅದಕ್ಕೆ ಪರಿಹಾರ ಕೊಡಬೇಕಂತ ಕೇಳ್ತಾಯಿದ್ದೀನಿ ಥ್ಯಾಂಕ್ ಯು ನಮಸ್ಕಾರ